ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಬೆಳ್ಕೆ ಪಡಿತರ ಕಛೇರಿಯಲ್ಲಿ ಯುವಕನಿಗೆ ನಾಗರಹಾವಿನಿಂದ ಕಡಿತ, ಪ್ರಾಣಾಪಾಯದಿಂದ ಪಾರಾದ ಯುವಕ. ಭಟ್ಕಳ ತಾಲೂಕಿನ ಬೆಳ್ಕೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಯುವಕನೋರ್ವನಿಗೆ ನಾಗರಹಾವು ಕಡಿದಿದ್ದು, ಯುವಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಗಾಯಾಳು ಹೊನ್ನಪ್ಪ ನಾರಾಯಣ ನಾಯ್ಕ್ ಎಂದು ತಿಳಿದು ಬಂದಿದೆ. ಈತ ಎಂದಿನಂತೆ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಗ್ರಾಹಕರಿಗೆ ಅಕ್ಕಿ ಕೊಡಲೆಂದು ಅಕ್ಕಿ ಚೀಲವನ್ನು ಹಿಡಿದಾಗ ಅಲ್ಲೇ ಚೀಲದ ಮೇಲಿದ್ದ ನಾಗರಹಾವು ಆತನಿಗೆ ಕಡಿದಿದೆ. ಬಳಿಕ ಆತನನ್ನು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದು, ಈತ ಪ್ರಾಣಾಪಾಯದಿಂದ ಪಾರಾಗಿದ್ದು, ಈಗ ಯುವಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ಬಳಿಕ ಅಲ್ಲಿದ್ದ ನಾಗರ ಹಾವನ್ನು ಯುವಕನೋರ್ವ ಹಿಡಿದು ಕಾಡಿಗೆ ಬಿಟ್ಟಿರುವ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. Karavali Samachara news bureau.
ಅಂಡಿ ತರಗೋದ್ರೆ ಎಲ್ಲಾರ?
ಅಂಡಿ ತರಗೋದ್ರೆ ಎಲ್ಲಾದ್ರೆ.
ಶ್ಯೆ.